ಕುಮಟಾ-ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ವಾಹನಗಳ ಸಂಚಾರ ಅಧಿಕವಾಗಿರುವ ರಸ್ತೆಗಳನ್ನು ಚತುಷ್ಪಥವಾಗಿ ಅಭಿವೃದ್ಧಿಪಡಿಸಲು ಅನುದಾನ ಒದಗಿಸುವಂತೆ ಶಾಸಕ ದಿನಕರ್ ಶೆಟ್ಟಿ ಅವರು ಅಧಿವೇಶನದಲ್ಲಿ ಆಗ್ರಹಿಸಿದರು. ಬೆಂಗಳೂರಿನಲ್ಲಿ ನಡೆದ ವಿಧಾನಸಭಾ ಅಧಿವೇಶನದಲ್ಲಿ ಕುಮಟಾ-ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಕೈಗೊಳ್ಳಬೇಕಾದ ಅಭಿವೃದ್ಧಿಯ ಕಾರ್ಯಗಳ ಬಗ್ಗೆ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ತನ್ನ ಕ್ಷೇತ್ರದಲ್ಲಿ ವಾಹನಗಳ ಸಂಚಾರ ಅಧಿಕವಾಗಿರುವ ರಸ್ತೆಗಳನ್ನು ಚತುಷ್ಪಥವಾಗಿ ಅಭಿವೃದ್ಧಿಪಡಿಸಲು ಅನುದಾನ ಒದಗಿಸುವಂತೆ ಲೋಕೋಪಯೋಗಿ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡಿದರು. ಗೋಕರ್ಣ ಮರಡಿ ದೇವನಹಳ್ಳಿ ರಾಜ್ಯ ಹೆದ್ದಾರಿ 143, ಕುಮಟಾ ಕೊಡಮಡಗು ರಾಜ್ಯ ಹೆದ್ದಾರಿ 48, ಕುಮಟಾ ಹೆಗಡೆ ಮಿರ್ಜಾನ್ ರಸ್ತೆ ಹಾಗೂ ಅಘನಾಶಿನಿ ಕುಮಟಾ ರಸ್ತೆ, ಈ ನಾಲ್ಕು ರಸ್ತೆಗಳ ಅಗಲೀಕರಣಗೊಳಿಸಿ ಮೇಲ್ದರ್ಜೆಗೆ ಏರಿಸಲು ಅನುದಾನ ಒದಗಿಸುವಂತೆ ಸದನದಲ್ಲಿ ಬೇಡಿಕೆ ಇಟ್ಟರು. ಈ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಸ್ಪೀಕರ್ ಮತ್ತು ಲೋಕೋಪಯೋಗಿ ಇಲಾಖೆಯ ಸಚಿವರು ಆದ್ಯತೆಯ ಮೇರೆಗೆ ಅನುದಾನ ಬಿಡುಗಡೆಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದಾರೆ. ನಾನು ನಾಲ್ಕು ರಸ್ತೆಯನ್ನ ಮೇಲ್ದರ್ಜೆಗೇರಿಸಬೇಕು ಅನ್ನುವಂಥದ್ದನ್ನ ಒಂದು ಪ್ರಸ್ತಾವನೆಯನ್ನ ಕೊಟ್ಟಿದ್ದೆ. ಬಹುಶಃ ತಮಗೂ ಗೊತ್ತಿರಬಹುದು, ನಾವು ಕರಾವಳಿ, ಅದರಲ್ಲಿ ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆ ಇವತ್ತು ಪ್ರವಾಸೋದ್ಯಮಕ್ಕೆ, ಪ್ರವಾಸೋದ್ಯಮ ಸಚಿವರು ನಮ್ಮ ಜಿಲ್ಲೆಯಿಂದ ಸುಮಾರು 4ರಿಂದ 5 ಬಾರಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಹೋದಂತ ಪ್ರವಾಸೋದ್ಯಮ ಸಚಿವರು ಇವತ್ತಿಲ್ಲಿದ್ದಾರೆ. ಈ ನಾಲ್ಕು ರಸ್ತೆ, ಮುಖ್ಯವಾಗಿ ಗೋಕರ್ಣಕ್ಕೆ ಹೋಗುವಂತ ರಸ್ತೆ ಮೇಲ್ದರ್ಜೆಗೆ ಏರಿಸಬೇಕು. ಒಂದ್ ವೇಳೆ ನಿಮ್ಗೆ ಚತುಷ್ಪಥ ಮಾಡ್ಲಿಕ್ಕೆ ಆಗದೆ ಇದ್ದಲ್ಲಿ ಅದನ್ನ ವೈಡ್ನಿಂಗ್, ಅಗಲೀಕರಣವನ್ನಾದರೂ ಮಾಡಿಕೊಡದೆ ಇದ್ರೆ ಬಹುಶಃ ಶುಕ್ರವಾರ, ಶನಿವಾರ, ರವಿವಾರ, ಸೋಮವಾರ ಈ 4 ದಿನ ರಜೆ ಬಂದಂತ ಸಂದರ್ಭದಲ್ಲಿ ಪ್ರತಿ ದಿನ 15ರಿಂದ 20 ಸಾವಿರ ಜನಕ್ಕಿಂತ ಹೆಚ್ಚು ಪ್ರವಾಸೋದ್ಯಮಿಗಳು ಅಲ್ಲಿ ಬರ್ತಾರೆ. ಹೀಗಾಗಿ ಈಗ ಮೊದಲಿನ ಹಾಗೆ ಬಸ್ ಮೇಲೆ ಬರುವಂತವ್ರು ಇಲ್ಲ. ಪ್ರತಿಯೊಬ್ಬರು ಸ್ವಂತ ಕಾರನ್ನೇ ತೆಗೆದುಕೊಂಡು ಬರೋದ್ರಿಂದ ಒಂದ್ ಕಡೆ ಕಾರ್ ಪಾರ್ಕಿಂಗ್ ಮಾಡ್ಲಿಕ್ಕೂ ಸಮಸ್ಯೆ ಇದೆ. ರಸ್ತೆ ಅಗಲೀಕರಣ ಆಗದೆ ಇದ್ದಂತ ಸಂದರ್ಭದಲ್ಲಿ ಪ್ರತಿದಿನ ಒಂದಲ್ಲ ಒಂದು ವೆಹಿಕಲ್ ಆಕ್ಸಿಡೆಂಟ್ ಆಗಿ ಸಾವು ನೋವುಗಳನ್ನ ಅಲ್ಲಿ ಆಗುವಂತದ್ದನ್ನ ಬಹುಶಃ ತಾವು ತಿಳ್ಕೊಂಡಿರ್ಬೋದು ಅಂತ ಅನ್ಸಿದ್ದೇನೆ.
Canara Plus News, Kumta.